ನಮಸ್ಕಾರ ವೀಕ್ಷಕರೇ, ನಮ್ಮ SLN ದಿವ್ಯ ಶಕ್ತಿ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಕೆಳಗಿನ ಬೆಲ್ ಬಟನ್ ಅನ್ನು ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನ ಎಲ್ಲರಿಗೂ ಮುಂಚೆ ನೀವು ನೋಡಬಹುದು. ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ.
ಬೆಳಗಿದರಾರತಿಯ ದೇವಿಗೆ, ಬೆಳಗಿದರಾರತಿಯ ದೇವಿಗೆ, ಬೆಳಗಿದರಾರತಿಯ.
ನಮಸ್ಕಾರ ವೀಕ್ಷಕರೇ, ಕರ್ನಾಟಕದ ಎಲ್ಲ ಪ್ರಸಿದ್ಧ ದೇವಾಲಯಗಳನ್ನು ನಿಮಗೆ ಪರಿಚಯ ಮಾಡಿಸೋದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡ್ತಿರುವ ದೇವಾಲಯ ಕಾಳ ಭದ್ರಕಾಳಿ ಶಕ್ತಿಪೀಠ ಭಕ್ತರಹಳ್ಳಿ. ಈ ದೇವಾಲಯ ಇರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಭಕ್ತರಹಳ್ಳಿ ಗ್ರಾಮದಲ್ಲಿ. ಬೆಂಗಳೂರಿನಿಂದ ಸರಿಸುಮಾರು 30 ಕಿಲೋಮೀಟರ್ ಸಮೀಪದಲ್ಲಿದೆ. ಶ್ರೀ ಪರಮಪೂಜ್ಯ ಗುರುಗಳಾದ ಶ್ರೀ ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳ ಶಿಷ್ಯರಾದ ಕಾಳ ಭದ್ರಕಾಳಿ ಶಕ್ತಿಪೀಠ ಧರ್ಮದರ್ಶಿಗಳಾದ ಮುನಿಯಲ್ಲಪ್ಪರವರು ಸುಮಾರು 34 ವರ್ಷಗಳಿಂದ ಲಕ್ಷಾಂತರ ಜನರ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡ್ತಾ ಬಂದಿದ್ದಾರೆ. ಮಾಟಮಂತ್ರ ನಿವಾರಣೆ, ದುಷ್ಟಶಕ್ತಿ ನಿವಾರಣೆ, ಸರ್ಪದೋಷ ನಿವಾರಣೆ, ಚೌಡಿ ಪ್ರಯೋಗ, ಮೋಕ್ಷ ನಾರಾಯಣ ಬಲಿ, ಭೂತ ನಿವಾರಣೆ, ಪ್ರೇತ ಉಚ್ಚಾಟನೆ ನಿವಾರಣೆ ಹಾಗೂ ವ್ಯಾಪಾರ ವ್ಯವಹಾರಗಳಲ್ಲಿ ಜನಾಕರ್ಷಣೆ, ಸರ್ವಸಿದ್ಧಿ ಯಂತ್ರಗಳನ್ನು ಮಾಡಿಕೊಟ್ಟಿರ್ತಾರೆ. ಕಠಿಣ ಸಮಸ್ಯೆಗಳನ್ನು ಮಂಡಲ ಪೂಜೆ ಮಾಡಿ ಬಿಡಿಸ್ತಾರೆ. ಇದರಿಂದ ಸಾವಿರಾರು ಕುಟುಂಬಗಳ ಲಕ್ಷಾಂತರ ಜನರ ತಮ್ಮ ಕಷ್ಟಗಳನ್ನು ಒಳಿತುಕೊಂಡು ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದಾರೆ. 34 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ಪೂಜೆ ಸಲ್ಲಿಸಿ ಹೋಗಿರುವಂತಹ ಪುಣ್ಯಕ್ಷೇತ್ರವಾಗಿದೆ. ಎಲ್ಲಿಗೆ ಬಂದಂತಹ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ನೆರವೇರಿಸಿ ಆ ಮಹಾತಾಯಿಯು ಅವರ ಕೈ ಹಿಡಿದು ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿರುವಂತಹ ಕ್ಷೇತ್ರ. ವಿಶೇಷವಾಗಿ ಕಾಳಭದ್ರಕಾಳಿ ಶಕ್ತಿಪೀಠದಲ್ಲಿ ಸುಮಾರು 41 ಅಡಿ ಎತ್ತರದ ಭದ್ರಕಾಳಿ ದೇವಿಯ ವಿಗ್ರಹ ಪ್ರತಿಷ್ಠಾಪನೆ ಮಾಡಲಾಗಿದೆ. ದೇವಾಲಯಕ್ಕೆ ಬಂದ ಭಕ್ತಾದಿಗಳು ತಮ್ಮ ಕಷ್ಟಗಳ ಅನುಕೂಲಕ್ಕಾಗಿ ದೇವರಂತ ಸಂಕಲ್ಪ ಸಿದ್ಧಿ ಕಳಶವನ್ನ ಭದ್ರಕಾಳಿ ದೇವಿಯ ಸುತ್ತಲೂ ಪ್ರದಕ್ಷಿಣೆ ಮಾಡಿ ಬೇವಿನ ಮರಕ್ಕೆ ಕಟ್ಟುವಂತದ್ದು. ಈ ಕ್ಷೇತ್ರಕ್ಕೆ ಬಂದ ಭಕ್ತಾದಿಗಳಲ್ಲಿ ಯಾವುದೇ ವಾಮಾಚಾರ, ಕೆಡುಕು, ದುಷ್ಟಶಕ್ತಿಗಳ ಕಾಟದಿಂದ ಹಾಗೂ ಮಾನವನ ಸಕಲ ಸಂಕಷ್ಟಗಳನ್ನು ಬಗೆಹರಿಸಲು ಈ ಕ್ಷೇತ್ರದಲ್ಲಿ ಅಪಾರ ಶಕ್ತಿಯನ್ನು ಹೊಂದಿರುವಂತಹ ಜಗನ್ಮಾತೆ ಕಾಳಭದ್ರಕಾಳಿ ಶಕ್ತಿಪೀಠದಲ್ಲಿ ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ ಮತ್ತು ಭಾನುವಾರ ಭಕ್ತಾದಿಗಳ ಪ್ರಶ್ನೆಗಳಿಗೆ ಕ್ಷಣದಲ್ಲಿ ಸಂಪೂರ್ಣ ಪರಿಹಾರವನ್ನು ನೆರವೇರಿಸಿಕೊಡುವ ಶಕ್ತಿಯನ್ನ ಈ ಕ್ಷೇತ್ರದಲ್ಲಿ ಕಾಣಬಹುದಾಗಿದೆ. ಈ ಕ್ಷೇತ್ರದಲ್ಲಿ ಹುಣ್ಣಿಮೆ ದಿನದಂದು ಸಮಸ್ಯೆ ಇರುವಂತಹ ಭಕ್ತಾದಿಗಳೇ ಕಟ್ಟು ಹೊಡೆಯೋದು ವಿಶೇಷ. ಮೊದಲಿಗೆ ಭದ್ರಕಾಳಿ ದೇವಿಗೆ ಪೂಜೆ ಸಲ್ಲಿಸಿ ನಂತರ 4 ತೆಂಗಿನಕಾಯಿ, 4 ನಿಂಬೆಹಣ್ಣು ದೇವಾಲಯದ ಹೊರಗಡೆ ತೆಂಗಿನಕಾಯಿ ಮೇಲೆ ಒಂದು ನಿಂಬೆಹಣ್ಣಿಟ್ಟು ತೆಂಗಿನಕಾಯಿಯ ಮೇಲೆ ಒಂದು ನಿಂಬೆಹಣ್ಣನ್ನು ಇಟ್ಟು ಭಕ್ತಾದಿಗೆ ದೃಷ್ಟಿ ತೆಗೆಸಿ ಕತ್ತರಿಸೋದನ್ನ ಕಟ್ಟು ತೆಗೆಯೋದು. ನಂತರ ಭಕ್ತಾದಿಗಳು ಪಕ್ಕದಲ್ಲಿರುವಂತಹ ತೊಟ್ಟಿಯಲ್ಲಿರುವ ನೀರಿನಲ್ಲಿ 3 ಬಾರಿ ಮುಳುಗಬೇಕು. ಕಾಳಭದ್ರಕಾಳ ದೇವಿ ಮೆರವಣಿಗೆ ದೇವರು ಭಕ್ತಾದಿಗಳ ಪ್ರಶ್ನೆಗೆ ಉತ್ತರ ನೀಡೋದು ಭಕ್ತರ ಕೆಲಸ ಆಗುತ್ತೆ. ಅಂದ್ರೆ ಬಲಭಾಗಕ್ಕೆ ತಿರುಗ್ತದೆ, ಆಗೋದಿಲ್ಲ ಅಂದ್ರೆ ಎಡಭಾಗಕ್ಕೆ ತಿರುಗ್ತದೆ. ಈ ಕ್ಷೇತ್ರದಲ್ಲಿ ಪ್ರತಿ ಶುಕ್ರವಾರ ಮತ್ತು ಭಾನುವಾರ ಹಾಗೂ ಹುಣ್ಣಿಮೆ ಅಮಾವಾಸ್ಯೆ ದಿನದಂದು ಅಮ್ಮನವರು ಭಕ್ತಾದಿಗಳ ಪ್ರಶ್ನೆಗಳಿಗೆ ನಿಂತಿರುವಾಗ ಕೆಡುಕು ದೋಷಗಳನ್ನು ಹಾಗೂ ತಮ್ಮ ತಮ್ಮ ಗೃಹದ ಬಳಿ ವ್ಯಾಪಾರ ಮಾಡುವ ಸ್ಥಳಗಳಲ್ಲಿ ಕೆಡುಕು ಪ್ರಯೋಗಗಳ ಸಂಪೂರ್ಣವಾಗಿ ಬಿಡುಗಡೆ ಮಾಡುವ ಶಕ್ತಿಯನ್ನು ಹೊಂದಿದ್ದಾಳೆ. ವೀಕ್ಷಕರೇ, ನೀವೊಂದು ಬಾರಿ ಈ ದೇವಾಲಯಕ್ಕೆ ಭೇಟಿ ನೀಡಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಇತ್ತು, ಮನೆ ಕಡೆ ತೊಂದರೆ ಆಗಿದೆ, ವಾಮಾಚಾರ, ಕೆಡಕು ದೋಷ, 100 ತರ ಪ್ರಯೋಗ ಇರಲಿ. ಅವನು ಬಂದು ಕಟ್ಟು ತೆಗೆಸಿದ್ದಾನೆ. ಇನ್ನೂ ಒಂದು ಹುಣ್ಣಿಮೆ 3 ಅಮಾವಾಸ್ಯೆ ಹೊಡಿಬೇಕು. ಅದರ ಪ್ರೇರೇಪಣೆ ನೀನೇ ಮಾಡಿರೋದು. ಅದು ಸಂಪೂರ್ಣ ಒಡೆದು ಕೊಟ್ರೆ ಬಲಗಡೆ ಬಮ್ಮ ಆಗುತ್ತಾ? ಏನ್ ಕೇಳಬಹುದು ನಡಿ ಇದೆಯಾ? ಅದು ಇವ್ರು ಬರ್ತಾ ಇದ್ದಾರೆ. ಇನ್ನೂ 4 ಕಟ್ಟು ಹೊಡಿಬೇಕು. ಕಟ್ಟು ಹೊಡೆಸಿದ್ರೆ ಸಂಪೂರ್ಣ ಬಿಡುಗಡೆ ಆಗುತ್ತಾ? ನಿಟ್ಕೊಳ್ಳಿ, ನಿಟ್ಕೊಳ್ಳಿ. ನೋಡಮ್ಮ, ಇವರ ಹಾಸ್ಯ ಸ್ಲೋ ಆಗಿರೋದಕ್ಕ ಆಯುರ್ವೇದಿಕ್ ಕೊಡಿಸ್ಬೇಕು ಅನ್ಕೊಂಡಿದ್ದೀವಿ. ಅದು ಹೋದ್ರೆ ಅದ್ ಕಡೆ ಅನುಕೂಲ ಆಗುತ್ತಾ? ಬಲಸುತ್ ಬಾಮ. ತಲೆ ಬಗ್ಸು, ಹೋಗು ಒಳಗಡೆ ಹೋಗು. ಗುರುಪೀಠ ಕಳಿಸ್ಬೇಕು ಅನ್ಕೊಂಡಿದ್ದೀವಮ್ಮ. ಒಳ್ಳೇದಾಗಿದ್ರೆ ಬಲಗಡೆ ಬಾರಮ್ಮ. ಮಾಡದಂತೆ ಇಲ್ಲ, ಬೇರೆ ಕಡೆ ದೃಷ್ಟಿ ಇಟ್ಟಿದ್ದಾರೆ. ಇವರಂತೆ ನಡ್ಕೋಬೇಕು, ಇವರಂತೆ ಬರ್ಬೇಕು ಅಂತೇಳಿ ಆಶಾಜೀವಿ ಕೇಳ್ತಾ ಇದ್ದಾಳೆ. ಅದನ್ನ ನಡ್ಸ್ಕೊಡ್ಬೇಕಮ್ಮ ನೀನು. ಆಗಂಗಿದ್ರೆ ಬಲಸುತ್ ಬಾ, ಆಗಲ್ಲ ಎಡಗಡೆ ಬರಮ್ಮ. ತಲೆ ಬಗ್ಸಮ್ಮ, ತಲೆ ಬಗ್ಸು, ತಲೆ ಬಗ್ಸು. ತೊಂದರೆ ಆಗಿದ್ರೆ ಎಡಗಡೆ ಬಾ, ತೊಂದರೆ ಇಲ್ಲ ಮಾಡ್ಕೊಡ್ತೀನಿ, ಬಲಗಡೆ ಬರಮ್ಮ. ಇಲ್ಲ, ಒಬ್ರ ಕೈ ತೆಗೆದ್ರೆ ಗೊತ್ತಾಗುತ್ತೆ. ಬಾಬಾ ಇದ್ದಲ್ಲ ಮೇಲೆ ಸ್ವಲ್ಪ ಕೈ ಕೆಲಸ ಆಗಿದೆ, ಆಮೇಲೆ ಮಾತಾಡ್ತೀನಿ ಹೋಗೋದು. ಆಗ ಜೀವಿ ನಿನ್ನ ನಂಬಿ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಇವರು ಸದಾಕಾಲ ಅದೇ ರೀತಿ ಬಂದ್ರೆ ಬರ್ತಾರೆ. ಇವ್ರ ಕೆಲಸಕ್ಕೆ ಮಾಡ್ಕೊಡ್ಬೇಕಮ್ಮ ನೀನು. ಬಲಗಡೆ ಬಂದು ಆಶೀರ್ವಾದ ಮಾಡಮ್ಮ. ಮೋಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನ್ ಬರ್ಬೇಕನ್ನೋದನ್ನ ನೀನು ದುರ್ಗಾ ದುಷ್ಟಶಕ್ತಿಗಳನ್ನ ಸಂಹಾರ ಮಾಡಂತ ದೇವಿ, ಅವ್ರನ್ನ ಸರಿಯಾದ ಪಾಠ ಕಲಿಸಿ ಇವ್ರಿಗೆ ಬರಂತದನ್ನ ನಡೆಸ್ಕೊಡ್ಬೇಕಮ್ಮ. ಬರಮಾಡ್ಬೇಕು ತಾಯಿ, ಬಂದು ಅವ್ರಿಗೆ ಅನುಗ್ರಹ ಮಾಡಮ್ಮ. ಎದ್ದೇಳಿ, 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 ಬನ್ನಿ ಈ ಕಡೆ. ನಡಿ ಆ ಕಡೆ. ಹೆಣ್ಮಕ್ಳಿಗೂ ನೋವೇ ಇದೆ. ಕಟ್ಕೊಂಡಿರೋಂಥ ಗಂಡ ಇನ್ನೊಂದು ಕಡೆ ಸಂಬಂಧ ಪಟ್ಕೊಂಡು ಬಹಳ ನೋದಿದ್ದಾಳೆ ಮಗು. ಅವ್ರಿಗೊಂದು ಒಳ್ಳೆ ಬುದ್ಧಿ, ಒಳ್ಳೆ ಜ್ಞಾನ ಕೊಡು, ಇಲ್ಲ ಸರಿಯಾದ ಪಾಠ ಕಲಿಸಿ ಅವ್ರ ಸಂಸಾರ ಒಂದು ಸುಖಜೀವನವಾಗಿರಂತೆ ನಡೆಸ್ಕೊಡಮ್ಮ. ಏನಾರ ತೊಂದರೆ ಆಗಿದೆಯಾ? ಎಡಗಡೆ ಬಾ, ತೊಂದರೆ ಇಲ್ಲ ಬರಗಡೆ ಬರಮ್ಮ. ಮಾತಾಡ್ತಾ ಇದ್ದಾರೆ. ಅಡೆಚಡೆ ಇದೆ ಅಂತ ಗೊತ್ತು, ಮತ್ತೆ ಸರ್ಪದೋಷ ಇದೆ ಅಂತ ಬಂದಿದ್ದೆ ಪ್ರಶ್ನೆಯಲ್ಲಿ. ನಿಜಾನ ಬಲಸೋದ್ ಬರಮ್ಮ. ಅದೇ ಸತ್ಯ ನಾವು ಹೇಳಿದ್ದಕ್ಕೆ ಪರಿಹಾರ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ. ಬಂದು ಇಲ್ಲಿ ಕಟ್ಟು ಹೊಡೆಸಿದ್ದಾರೆ, ಆರೋಗ್ಯ ತಡೆ ತೆಗೆಸಿದ್ದಾರೆ, ಇನ್ನೂ 4 ಸರಿ ತೆಗೆಸಿದರೆ ಒಳ್ಳೇದಾಗುತ್ತಾ? ಬಲಸೋದ್ ಬರಮ್ಮ. ತೊಳ್ಕೊಳ್ಳಿ, ಇನ್ನು 4 ಸರಿ ತೆಗೆಸ್ಕೊ, ಇನ್ನೊಂದು ಹುಣ್ಣಿಮೆ 3 ಅಮಾವಾಸ್ಯೆ ತೆಗೆಸಿ ಬನ್ನಿ. ಹೇಳಿ.
ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, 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 ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ.